ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರವನ್ನು ವಿಶ್ವಮಟ್ಟದಲ್ಲಿ ಬೆಳಗುವಂತೆ ಕಟ್ಟಿದ ಕೀರ್ತಿ ಅವಿಸ್ಮರಣೀಯವಾದುದು ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಯಡವನಹಳ್ಳಿ ಸಿಎಂ ಕ್ರಾಂತಿಸಿಂಹ ಅವರು ಸ್ಮರಿಸಿದರು. ಮದ್ದೂರು ಪಟ್ಟಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರಾಯರ ಆಡಳಿತದಿಂದ ಪ್ರೇರಿತರಾದ ನಾಡಪ್ರಭು ಕೆಂಪೇಗೌಡ ಅವರು ಸಮಾನತೆಯ ತತ್ವದಡಿಯಲ್ಲಿ ಬೆಂಗಳೂರು ನಗರವನ್ನು ಕಟ್ಟಿ ವಿಶ್ವವಿಖ್ಯಾತಗೊಳಿಸಿ ಕೋಟ್ಯಾಂತರ ಮಂದಿಯ ಬದುಕಿಗೆ ಆಸರೆಯಾಗಿದ್ದಾರೆ ಎಂದು ಸ್ಮರಿಸಿದರು.
ನನ್ನ ಎಲ್ಲ ತಾಲೂಕಿನ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಮತ್ತು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಸಾಹಿತಿಗಳು, ನನ್ನ ಹಿತೈಷಿಗಳು ಆದಂಥ ಶ್ರೀ ಕ್ರಾಂತಿ ಶಿಮಾರ್ ಅವರು, ಹಿರಿಯ ಹೋರಾಟಗಾರರಾದಂಥ ಶ್ರೀ ಬಿದರಕೋಟೆ ರಮೇಶ್ ಅಣ್ಣರವರು, ನನ್ನ ಗುರುಗಳು ಆದಂಥ ಆಲೂರು ಚೆನ್ನಪ್ಪನವರು ಮತ್ತು ನಮ್ಮ ನಾರಾಯಣ್ ಸರ್ ಅವರು, ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಈ ಒಂದು ನಾಡಪ್ರಭುವಿಗೆ ನಮನವನ್ನು ಸಲ್ಲಿಸಬೇಕು.
ಏನು ಪ್ರಪಂಚದಲ್ಲೇ ಅತಿ ಹೆಚ್ಚು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದಂತ ಗಂಗಾ ಸಾಮ್ರಾಟರ ಪ್ರತಿನಿಧಿಯಾಗಿ ಇಂದಿನ ತಮಿಳುನಾಡಿನಲ್ಲಿ ಆಡಳಿತವನ್ನ ನಡೆಸಿದಂತ ಕೆಂಪೇಗೌಡರ ಪೂರ್ವಿಕರು ಅಲ್ಲಿನ ಒಂದು ಆಡಳಿತ ವ್ಯವಸ್ಥೆಯನ್ನ ಬೇಸತ್ತು ಅವರು ಇಂದಿನ ಯಲಹಂಕ ನಾಡಿಗೆ ಬಂದು ಒಂದು ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾರೆ. ಆ ಯಲಹಂಕದ ನಾಡು ಪ್ರಭುಗಳಾಗಿ ಆಡಳಿತವನ್ನ ಶುರು ಮಾಡ್ತಾರೆ. ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ನಿಷ್ಠ ಸಾಮ್ರಾಟರಾಗಿ ಅವರ ರಾಜ ಪ್ರತಿನಿಧಿಯಾಗಿ ಯಲಹಂಕ ನಾಡಿನ ಸಾಮಂತ ದೊರೆಗಳಾಗಿ ಆಡಳಿತವನ್ನ ನಡೆಸ್ತಾ ಇರ್ತಾರೆ.
ಕಾರ್ಯಕ್ರಮದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ತಾಲೂಕು ಅಧ್ಯಕ್ಷ ತಿಪ್ಪೂರು ರಾಜೇಶ್, ಮಾಜಿ ಸೈನಿಕ ವಿಡಿ ಶ್ರೀನಿವಾಸ್, ಸಕ್ಕರೆ ನಾಗರಾಜು, ವಿಎಸ್ ಶಿವಲಿಂಗಯ್ಯ, ತಿಪ್ಪೂರು ರಾಜೇಶ್, ಯರಗನಹಳ್ಳಿ ಮಹಾಲಿಂಗು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.